ನಮಸ್ಕಾರ ಫ್ರೆಂಡ್ಸ್. ಲಕ್ಷ್ಮಿ ಎಲ್ಲ ಪೋಸ್ಟರ್ಗಳಲ್ಲಿ ಕಾಣಿಸುತ್ತಿದ್ದಂಥ ಹೆಸರು. ಕ್ಯಾಮ್ರಾ ಮುಂದೆ ಅವಳ ಕಣ್ಣುಗಳಲ್ಲಿ ಕನಸು, ಹೃದಯದಲ್ಲಿ ಜ್ವಾಲೆ. ಪ್ರತಿ ಟೇಕ್ ಅಂದರೆ ಮಾಯಾಜಾಲ. ಪ್ರತಿಯೊಂದು ಕ್ಷಣ ಸಂತೋಷ. ಆದರೆ ಸಿನಿಮಾ ಜಗತ್ತಿನಲ್ಲಿ ಬೆಳಕು ಶೀಘ್ರವೇ ಅಂಧವಾಗುತ್ತೆ. ಒಂದು ದಿನ ಕರೆಗಳು ನಿಂತವು. ಸ್ಟುಡಿಯೋ ಹೊರಗೆ ದಿನವಿಡೀ ಕಾದಳು. ಫೈಲ್ ಹತ್ತಿರ ಹಿಡಿದಿಟ್ಟುಕೊಂಡು. ಒಂದು ಕಾಲದಲ್ಲಿ ನಡೆಸಿದ ಚೆಹರೆ ಇವತ್ತು ಯಾರೂ ಗುರುತಿಸದ ಮುಖ. ಕೆಲವು ಕಥೆಗಳು ಪ್ರಶಸ್ತಿ ಗೆಲ್ಲೋದಿಲ್ಲ, ಆದರೆ ಹೃದಯ ಗೆಲ್ಲುತ್ತವೆ. ಲಕ್ಷ್ಮಿ ಹೇಳುತ್ತಾಳೆ, ಎಲ್ಲವೂ ಮುಗಿಯಿತೆನಿಸಿದಾಗ ಅಲ್ಲಿಂದಲೇ ಹೊಸ ಪ್ರಾರಂಭ ನಡೆಯುತ್ತೆ. ನೀವು ಒಂದು ದಿನ ಕುಸಿದಿದ್ದೀರಾ, ಒಂಟಿಯಾಗಿದ್ದೀರಾ, ಮರೆಯಲ್ಪಟ್ಟಿದ್ದೀರಾ? ಮನೆ ಮಂದಿ ನೀವು ಕೂಡ ಲಕ್ಷ್ಮಿ ಹಾಗೆ ಎದ್ದೇಳಬಹುದು. ಅವಳು ಯಾರ ಮುಂದೆಯೂ ಅಳಲಿಲ್ಲ, ಆದರೆ ಒಳಗೊಳಗೆ ಉರುಳಿದಳು. ಒಂದು ಕಣ್ಣೀರು ಬಿದ್ದಿತು, ಆದರೆ ಮನಸ್ಸಿನಲ್ಲಿ ಮುಗಿಲೆತ್ತರದ ಬಿರುಕು. ಕನಸುಗಳು ಕುಸಿದರೂ ಧೈರ್ಯ ಮಾತ್ರ ಬೆಳೆಯುತ್ತಿದೆ. ಹಾದಿ ಮುಕ್ತಾಯವಾದಾಗ ಅವಳು ಸ್ಟೇರಿಂಗ್ ಹಿಡಿದಳು. ಆ ಚಾಲಕ ಜಾಕೆಟ್ ಅವಳಿಗಾಗಿ ಸೋಲಿನ ಸಂಕೇತವಲ್ಲ, ಅದು ಗೌರವದ ಗೂಡು ಆಗಿತ್ತು. ಸಿನಿಮಾ ಸೆಟ್ನಿಂದ ರಸ್ತೆಯ ಮೇಲೆ ಬಂದರೂ ಅವಳ ಪ್ರಯಾಣ ನಿಲ್ಲಲಿಲ್ಲ. ಪ್ರತಿ ಮಗುವನ್ನು ಶಾಲೆಗೆ ಬಿಡುವಾಗ ಅವಳೊಳಗಿನ ಕನಸುಗಳಿಗೆ ಮಾರ್ಗ ನೀಡುತ್ತಾಳೆ. ಒಂದು ಕೈಯಲ್ಲಿ ಟೈರ್ ಸರಿಪಡಿಸುತ್ತಾಳೆ, ಇನ್ನೊಂದು ಕೈಯಲ್ಲಿ ತನ್ನ ಬದುಕನ್ನು ಹೂಡುತ್ತಾಳೆ. ಅವಳು ಆಟೋ ಡ್ರೈವರ್ ಅಲ್ಲ, ಅವಳು ಹೋರಾಟಗಾರ್ತಿ, ಜೀವನದ ನಾಯಕಿ. ಎಲ್ಲವೂ ಮುಗಿತೆನಿಸಿದಾಗ ಅಲ್ಲಿಂದಲೇ ಹೊಸ ಪ್ರಾರಂಭ ನಡೆಯುತ್ತೆ.
Lakshmi Narayanaswamy was born in 1988. Started working as a TV serial background artist in 2007. She worked in popular channels like Udaya TV and Colors Kannada. In 2020, after struggling to get consistent roles post-COVID, she bought a second-hand auto rickshaw and started driving to support her daughter's education.
Lakshmi ಎಂದಿಗೂ ಸೋಲಲಿಲ್ಲ.